ಸರ್, ಈಗ ಲೋಕಸಭಾ ಎಲೆಕ್ಷನ್ ಅಲ್ಲಿ ಯಾವ ಪಕ್ಷ ಬಂದ್ರೆ ಒಳ್ಳೇದಾಗುತ್ತೆ?
ಕಾಂಗ್ರೆಸ್ ಪಕ್ಷ ಒಳ್ಳೆಯದಾಗ.
ಕಾಂಗ್ರೆಸ್ ಬಂದ್ರೆ ಯಾಕೆ ಸರ್?
ಯಾರು ರೈತರನ್ನ ನೋಡಿದವ್ರು ಯಾರು? ಎಲ್ಲ ಪ್ರಜಾಪ್ರಭುತ್ವ ಒಳಗೆ ಪ್ರತಿಯೊಬ್ಬರು ಸಮಾನತೆ ಕಾಪಾಡತ್ತದ ನಮ್ಮ ಕಾಂಗ್ರೆಸ್. ಮತ್ತು ರೈತರ ಸಾಲದ ಬಗ್ಗೆ ಒಬ್ಬರು ಮಾತಾಡ್ತಾರೋ? ಮೋದಿ ಅವರು ಸಾಲದ್ದು ಸಾಲ ಎಲ್ಲಿ ಎಂತೆಂಥದ್ದು ಅಂಬಾನಿ ಅವ್ರನಿಗೆ ಬೇಕಾದಷ್ಟು ಬಿಟ್ಟಿದ್ದಾರೆ ಸಬ್ಸಿಡಿ. ರೈತರದ್ದು ಯಾಕೆ ಬಿಡಬಾರಿ ಇವರು? ಮನಮೋಹನ್ ಸಿಂಗ್ ಇದ್ದಾಗ ಎಷ್ಟು ಕೋಟಿ ರೈತರ ಸಾಲ ಬಿಟ್ರು, ಇವ್ರಿಗೆ ಯಾಕೆ ಬಿಡಬಾರ್ದ?
75,000 ಕೋಟಿ ಬಿಟ್ಟಿದಾರ್ರಿ ಮನಮೋಹನ್ ಸಿಂಗ್ ಪ್ರಧಾನಿ ಅವರು.
ರೈತರದನ ಇವ್ರಿಗೆ ತೊಂದರೆ ಆಗೋದಿಲ್ಲ.
ರೈತರಿಗೆ ಲಾಭ ಮಾಡಿದ್ಬೇಕ್ರಿ.
ರೈತ ದುಡ್ದಷ್ಟು ಯಾವದಾನ ರೊಕ್ಕ ತಿನ್ನಕ್ಕೆ ಬರ್ತೈತು, ಬಂಗಾರ ತಿನ್ನಕ್ಕೆ ಬರ್ತೈತು. ಒಬ್ಬ ರೈತಂದು ದುಡ್ದಾಗ ಇವ್ರ ಅನ್ನ ಉಣ್ಬೇಕಲ್ಲ. ಈ ದೇಶದೊಳಗೆ ಎಲ್ಲರೂ ಹುಟ್ಟಿದವ್ರು ಯಾರಿಲ್ಲ.
ರೈತನ ಕಷ್ಟ ಯಾರು ಕೇಳಾಕ್ ತಯಾರಿಲ್ಲ.
ರೈತ ನಾವು ಹಿಂಗ ಗಳೆ ಹೊಡೆದಾಗನ ಪೀಕ್ ತೆಗೆದಾಗನ ಅನ್ನ ಉಣ್ಣೋದೈತಿಲ್ಲ. ಅನ್ನ ಬಿಟ್ಟು ಮತ್ತೆ ಏನಾರು ತಿನ್ನಕತ್ತೇನೆ ಇವ್ರಿಗೆ? ಅದನ್ನ ಬಿಟ್ಟು ಏನಾರು ತಿನ್ನೋದಿದ್ರೆ ಹೇಳಿ ಮಾಡ್ಲೆ. ಮೊದಲು ರೈತರನ್ನ ಬದುಕಿಸ್ಕೋಬೇಕ. ಈ ದೇಶ ಉಳಿಸೋದು ಎಲ್ಲರಿಗೂ ಗುರ್ತೈತೆ. ಬಡ್ಡಿಗಂತರ ಇವರೇ ಉಳಿಸ್ಕೊಂತ ಬಂದಾರನ? ಮೊದಲು ಉಳಿಸಲ್ಲ, ಉಳಿಸ್ಕೊಂತ ಬಂದಾರಲ್ಲ ಅವ್ರ. ಬೇರೆ ರಾಷ್ಟ್ರದಗಳು ಬಂದು ಇಲ್ಲಿ ಆಳುವಾಗ ಯಾರು ಅವಾಗ ಇದ್ರ?
ರಾಷ್ಟ್ರ ಬಿಜೆಪಿ ಅವ್ರಿದ್ರ
ಮೂಗು ಮಾಡಿದವ್ರನ್ನ ಬಿಟ್ಟು ಮೂಗುಬಟ್ಟಿ ಇಡಿಸೋರ್ ಬೇಡ ಅಂತಾರೆ. ಈಗ ಎಷ್ಟು ದಿವಸ ಇದ ಕಾಲು ಭಾಳ ಬದಲಾವಣೆ ಆಕತ್ತಲ್ಲ. ಮೊದಲು ಅವ್ರದೊಮ್ಮೆ ಇವ್ರದೊಮ್ಮೆ, ಈಗ ಅಂದ್ರೆ ಈಗ ಹೊಸದಾಗೈತಿ. ಇನ್ನು ಮೇಲೆ ಗುರ್ತಾಗ ಜನಕ್ಕ ಏನು ಮಾಡಬೇಕು ಬಿಡಬೇಕು ಅನ್ನೋದು.
ಈ ಗ್ಯಾರಂಟಿಗಳನ್ನ ಬಿಟ್ಟಿ ಭಾಗ್ಯ ನಮ್ಮ ಟ್ಯಾಕ್ಸ್ ನಮಗೆ ಕೊಡ್ತಾರೆ ಅಂತಾರೆ, ಅದಕ್ಕೆ ಏನು ಹೇಳ್ತೀರಿ
ಟ್ಯಾಕ್ಸ್ ಮೊದಲು ಏನು ಮಾಡತ್ತೀರ ಅವ್ರ? ಮತ್ತು ಅವಾಗತ್ತಲ್ಲ ಅವ್ರ ಅಂತಕ್ಕಿದ್ದಾಗ ಯಾರಿಗೆ ಟ್ಯಾಕ್ಸ್ ಕೊಡ್ತಾರ? ಇವ್ರ ಮನೆ ಮನೆ ಹೋಗಿತ್ತಾನೆ ಟ್ಯಾಕ್ಸ್.
GST ತಂದವ್ರನ್ನ ಬಿಜೆಪಿ ಅವ್ರು.
ಮೊದಲು ಟ್ಯಾಕ್ಸ್ ತಟ್ ತಟ್ಟಿ ಅದೇ ಎಲ್ಲಿ ಹೋಗಿತ್ತು? ಮತ್ತೆ ಅವಾಗೇನು ದೇಶ ನಡೆದಿರ್ಕಲ್ಲ, ಈ ರಾಜ್ಯ ನಡೆದಿರ್ಕಲ್ಲ. ಈ ಬಸ್ ಚಾಲೂ ಇದ್ದು ಇಲ್ಲೋ? ಈ ಬಸ್ ಇದ್ದಾಗ ಆ ರಶ್ ಈ ರಶ್ ಅಂತ ಅನ್ಕೊಂತಿದ್ರೆ, ಈ ಹೊಸ ಬಸ್ ಬಿಟ್ರಲ್ಲ ಮತ್ತೀಗ ಇದಕ್ಕೇನು ಉತ್ತರ? ನಡ್ಸಿಲ್ಲ ನಾವು ಎಲ್ಲ ತಾನೇ ನಡಿತೈತೆ ಎಲ್ಲ. ಅವ್ರದ್ದೇ ಅವ್ರದಂತ ವೇದಾಂತ ಸಿದ್ಧಾಂತ ಅವ್ರ ಪುರ್ತಕ ಇರ್ತದೆ, ನಮ್ಮದು ವೇದಾಂತ ಸಿದ್ಧಾಂತ ನಮ್ಮ ಪುರ್ತಕ ಇರ್ತೈತಿ. ನಾವು ಒಟ್ಟು ರೈತರ ಬಗ್ಗೆ ವಿಚಾರ ಹೊಣೆ ಹೊರ್ತಾವ್ರು. ದಯಮಾಡಿ ಪ್ರತಿಯೊಬ್ಬ ಏನೇ ಬಂದರು ರೈತರ ಸಾಲ ಬಿಟ್ರೆ ಒಳ್ಳೇದಾಕತ್ತೆ ಒಟ್ಟ. ಇದು ಒಂದೇ ಗುರಿ ನಮ್ದು. ಗೊಬ್ಬರದು ಏನು ತುಟ್ಟಿಗೈತಿ? ಮೊದಲು ಏನಿತ್ತ ಗ್ಯಾಸ್ 400 ರೂಪಾಯಿ ಇದ್ದದ್ದು ಎಷ್ಟಾಗೈತೆ?
900 ಆಗೈತ್ರಿ.
ಪೆಟ್ರೋಲ ಡೀಸೆಲ್ ಏನಾಗೈತೆ? ಹಾಂ, ಇದ್ರದ್ದೆಲ್ಲ ವಿಷಯ ತಿಳ್ಕೊಬೇಕಲ್ಲ. ಇವ್ರು ಎಲ್ಲ ಉಳಿಸ್ತಾರೆ ಉಳಿಸ್ತಾರೆ ಅಂತಾರೆ. ನೀ ಖರ್ಚು ಮಾಡ್ಲಿ ಅಡ್ಡಾಡ ಅಷ್ಟ 10 ರೂಪಾಯಿ ತಿಂದು ಅಡ್ಡಾಡ ರೊಕ್ಕ ಉಳಿತೈತಿ. ಮತ್ತು ಇದು ನಡೆಯುವಂಗೆಲ್ಲ ನಡಿಬೇಕಲ್ಲ ಕಾರ್ಯಕ್ರಮ. ಮತ್ತು ಇವ್ರು ರಾಷ್ಟ್ರ ಉಳಿಸತ್ತಾರ ದೇಶ, ಇವ್ರು ಹೋಗಿ ನಿಂತು ಕಾಯತ್ತಾರ ಅದನ್ನ. ಅದು ಮೊದಲಿನಂತರ ಅದನ್ನ ಕಾಯೋದನ್ನ ಐತೆ. ಯಾರಿದ್ರು ಏನಂತಲ್ಲ, ನಮ್ಮ ದೇಶ ಬಿಟ್ಟು ಕೊಡಾಕ ಯಾರ ಪ್ರಧಾನಮಂತ್ರಿ ಆದರು ಯಾರ ಮಿನಿಸ್ಟರ್ಗಳು ನಮ್ಮ ದೇಶನ ಬಿಟ್ಟು ಕೊಡಕ್ಕೆ ಸಾಧ್ಯತೆ? ಯಾರು ಬಿಟ್ಟು ಕೊಟ್ಟಿಲ್ಲ. ಏನು ನಮ್ಮ ದೇಶ ಬೇರೆದವ್ರಿಗೆ ಆಳಕ್ಕೆ ಯಾರ ಹಚ್ಕೊಡುವಂಥ ಒಂದರ ನಿದರ್ಶನ ತೋರಿಸ್ಕೊಡ್ಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಇದ್ದಾಗ ಕಾದ್ದಾರ ನಮ್ಮ ದೇಶ. ಯಾರ ಪ್ರಧಾನಮಂತ್ರಿ ಆಗಲಿ, ಯಾರ ರಾಷ್ಟ್ರಪತಿ ಆಗಲಿ, ಯಾರ ಮುಖ್ಯಮಂತ್ರಿ ಆಗಲಿ, ತಮ್ಮ ತಮ್ಮ ಈಗ ರಾಜ್ಯದ ಮುಖ್ಯಮಂತ್ರಿ ತನ್ನ ವಯೋಮಿತಿ ಒಳಗೆ ತಮ್ಮ ತಮ್ಮ ರಾಜ್ಯ ಎಲ್ಲ ಕಾಯತ್ತಾರ. ಈ ಮಹಾರಾಷ್ಟ್ರಕ್ಕೆ ನಮಗೆ ಇರ್ತೈತಿ, ನಮ್ಮ ರಾಜ್ಯ ನಾವು ಬಿಟ್ಟು ಕೊಟ್ಟೆವು. ಹಿಂಗೆ ಎಲ್ಲ ಕಡೆ ಏನೈತಲ್ಲ, ನಮ್ಮ ದೇಶ ಉಳಿಸೋರು ತಮ್ಮ ತಮ್ಮ ಶಕ್ತಿಮಾನ ಅವ್ರು ಉಳ್ಸೇ ಬಂದಾರ.
ಸರ್?
ಈಗ ನಮ್ಮ ಇದು ಕಾಂಗ್ರೆಸ್ ಕ್ಯಾಂಡಿಡೇಟ್ ನಿಂಬಾಳ್ಕರ್ ಇದ್ದಾರೆ, ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟ?
ಹಾಂ, ಮಾನವೀಯತೆ ದೃಷ್ಟಿ ಅಂದ್ರೆ ಎಲ್ಲರೂ ಆಕಿಗೆ ಓಟ್ ಹಾಕ್ಬೇಕು. ಡಾಕ್ಟರ್ ತೆಗಿ ಒಳ್ಳೆ ಪ್ರಾಮಾಣಿಕತೆ ಅಭ್ಯರ್ಥಿ.
ಒಳ್ಳೆ ಪ್ರಾಮಾಣಿಕ ಅಭ್ಯರ್ಥಿ ಅವರು, ಪ್ರಾಮಾಣಿಕ ಅಭ್ಯರ್ಥಿ ಅವರು.
ಪ್ರತಿಯೊಬ್ಬರು ಎಲ್ಲಿ ಕಷ್ಟ ಸುಖ ಇದ್ರಲ್ಲಿ ಹೋಗಿದಾರೆ ಅವ್ರು.
ಸರ್, ಏನೇನು ಡೆವಲಪ್ಮೆಂಟ್ ಆಗಬೇಕು ಈ ಭಾಗದಲ್ಲಿ ಕರೆಕ್ಟ್?
ಇಲ್ಲಿ ಅಂದರೆ ಮೇನ್ ಅಂದರೆ ರೋಡಿಲ್ಲ, ನೀರಂತೂ ಜನರಿಗೆ ನೀರೇ ಇಲ್ಲ, ಉಪ್ಪು ನೀರು ತಿಂತಾ ಇದ್ದಾರೆ ಜನ. ಈ ಟ್ಯಾಂಕಿನಿಂದ ಬರ್ತದೆ, ಆದರೂ ಅದು ನೀರು ನಾವು ಉಪಯೋಗಿಸ್ಲಿಕ್ಕೆ ಆಗೋದಿಲ್ಲ. ಇನ್ನೊಂದಂದರೆ ಇದು ಒಂದು library, government library plus anganwadi ಇದೆ. ಕಡಿಮೆ ಅಂದರೆ 10 ವರ್ಷ ಆಯ್ತು ಈಗ. 2 MLA ಬಂದ್ಕೊಂಡು ಹೋದರು, ಬಂದರು ಇಲ್ಲ ಮಾಡ್ತೇವೆ ಒಂದು ಮಾಡ್ತೇವೆ ಮಾಡ್ತೇವೆ ಅಂದರೆ ಇನ್ನೂ ತನಕ ಇದು ಡೆವಲಪ್ಮೆಂಟ್ ಆಗ್ತಾಯಿಲ್ಲ. ಸ್ಮಶಾನದಲ್ಲೂ ರಸ್ತೆನೂ ಸರಿ ಆಗ್ತಾಯಿಲ್ಲ. ಯಾವುದೇ ಒಂದು ವರ್ಕು ಕರೆಕ್ಟಾಗಿ ಮಾಡ್ತಾಯಿಲ್ಲ. ಡೆವಲಪ್ಮೆಂಟ್ ಮಾಡ್ತಾರೆ ಅಂತ ಹೇಳ್ತಾರೆ, ಅರ್ಧದಲ್ಲಿ ಬಿಡ್ತಾರೆ, ಬಿಟ್ಟು ಬಿಡ್ತಾರೆ. ಮಧ್ಯದಲ್ಲಿ ಈಗ ನಿಮಗೆ ನೀವು ಹೋಗುವಾಗ ನಿಮಗೂ ಗೊತ್ತಾಗುತ್ತೆ ಈ ರಸ್ತೆ ಯಾವ ರೀತಿ ಉಳಿಬೇಕು ಅಂತ. ಒಂದು ಹೈವೇ ಅಂದರೆ ಈ ಸ್ಟೇಷನ್ ರೈಲ್ವೆ ಸ್ಟೇಷನಿಗೆ ಹೋಗ್ತದೆ, ಆಮೇಲೆ ರಾತ್ರಿ ಇಡೀ ರಾತ್ರಿ ಆಟೋ ಎಲ್ಲ ಓಡಾಡ್ತದೆ. ಅದು ಏನೂ ಇಲ್ಲ, ಅದಕ್ಕೆ ಕೇಳಿದರೆ ಸ್ಪಂದಿಸ್ತಾ ಇಲ್ಲ ಇವರು. ಅದರ ಬಗ್ಗೆ ಸ್ವಲ್ಪ ಏನಾದರೂ ಡೆವಲಪ್ಮೆಂಟ್ ಮಾಡಬೇಕು ಸರ್ಕಾರ. ಅದೇ ರೀತಿ ನಾವು ಯಾವುದೇ ಸರ್ಕಾರವನ್ನು ನಾವು ಇದು ಮಾಡೋದಿಲ್ಲ. ಯಾಕಂದರೆ ಏನಾಗಿದೆ, ಎಲ್ಲ ಬರುವುದು ಸರ್ಕಾರನೇ ಅಂಥದ್ದು. ಈಗ ನೋಡಿದರೆ ಹಣನೇ ಇಲ್ಲ ಅಂತ ಹೇಳ್ತಾರೆ. ಈಗ ನಾವು ಮೊನ್ನೆ ಹೋಗ್ಕೊಂಡು ನಗರಸಭೆಯಲ್ಲೂ ಹೋಗ್ಕೊಂಡು ಕೇಳಿದ್ವಿ, ಸ್ಮಶಾನ ರಸ್ತೆ ಮತ್ತು ಇದರೆಲ್ಲ ಕೇಳಿದರೆ ಇಲ್ಲ ರೀ ನಮ್ಮ ಹತ್ರ ಹಣನೇ ಇಲ್ಲ ಅಂತ. ಇಂಥ ಒಂದು ಬಿಡಿ ಇದಾಗಿದೆ, ಬಿಡಿ ಭಾಗ್ಯ ಹಾಕ್ಕೊಂಡು ಜನರಿಗೆ ಮೋಸ ಮಾಡ್ತಾರೆ ವಿನಃ ಜನರನ್ನು ನಂಬಿಸ್ಕೊಂಡು ಅವ್ರ ಹತ್ರ ಓಟ್ ಕೇಳ್ತಾರೆ ಮತ್ತು ಏನೂ ಕೆಲಸ ಮಾಡ್ತಾಯಿಲ್ಲ ಜನ. ಈಗ ಎಲ್ಲ ಬಂದವರು ಅಂಥವರೇ ಇದ್ದಾರೆ. ಈಗ MLA MPನೂ ಅಂಥವ್ರೆ. MP ಅಂತೂ ಹೋದ ವರ್ಷ 10 ವರ್ಷ ಇಲ್ಲಿ ಬರಲೇ ಇಲ್ಲ. ಈಗ ಮತ್ತೊಬ್ಬ MP ಬಂದಿದ್ದಾನೆ, ಅವನು ಅದೇ ರೀತಿ. ಈಗ ಅವನು ಮೊದಲೇ ಕಾರವಾರದಿಂದ ಗವರ್ಮೆಂಟ್ ಆಫೀಸನ್ನು ಶಿರ್ಸಿಯಲ್ಲಿ ಟ್ರಾನ್ಸ್ಫರ್ ಮಾಡಿದವ ವ್ಯಕ್ತಿ, ಈಗ ಅವನು ಬಂದಿದ್ದಾನೆ. ಬರಲಿ, ಯಾಕಂದರೆ ನಾವು ನಮಗೇನು ಬೇಕು, ಮೋದಿ ಸರ್ಕಾರ ಇದೆ ಅಂತ, ಮೋದಿ ಸರ್ಕಾರ ಇದ್ದಾನೋ ಅಂತ ಅವರಿಗೆ ಓಟ್ ಹಾಕೋದು ಬಿಟ್ಕೊಂಡು ಇವರಿಗೆ ನೋಡಿಕೊಂಡು ನಾವು ಓಟು ಕೊಡೋದಿಲ್ಲ. ಅದು ನಮ್ಮದು.
ಅಲ್ಲ, ಅಭಿವೃದ್ಧಿ ಬೇಕಂದ್ರೆ ಫಸ್ಟ್ ಲೋಕಲ್ ಇರೋ ವ್ಯಕ್ತಿ ಕರೆಕ್ಟಾಗಿ ಇರಬೇಕಲ್ಲ ಸರ್.
ಅಲ್ಲಿ ಲೋಕಲ್ ಅದೇ ಹೇಳ್ತಾ ಇದ್ದೀನಲ್ಲ, ಈಗ MLAನೂ ಹಂಗೆ ಆಗಿದ್ದಾರೆ, MPನೂ ಹಂಗೆ ಆಗಿದ್ದಾರೆ. ಈ MP ಅಂತ ಮಾಡಿದ್ದಾರೆ ಅಂದರೆ ತಮ್ಮ ಓಟ್ ಬಂದಾಗ, ಇಲೆಕ್ಷನ್ ಬಂದಾಗ ಬರ್ತಾರೆ ಇಲ್ಲಿ, ಇಲ್ಲ ನಾವು ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ. ಅದ್ರ ನಂತರ ಮುಖನೇ ತೋರಿಸೋದಿಲ್ಲ.
ಸರ್, ಕಾಗೇರಿ ಅವರು ಇದಕ್ಕೂ ಮುಂಚೆ 3 ಬಾರಿ MLA ಆಗಿದ್ದವರು ಕೂಡ, ಸ್ಪೀಕರ್ ಆಗಿದ್ದರು ಕೂಡ, ಅವರೀಗ MP candidate ನಿಂತಿದ್ದಾರೆ. ಅವ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಹೌದು, ಅವರು MP candidate ನಿಂತಿದ್ದಾರೆ ಹೌದು. ಸಭಾಪತಿ ಇದ್ದಾಗ ಅವ್ರೇನು ಮಾಡಬೇಕಾಗಿತ್ತಂದರೆ ಉತ್ತರ ಕನ್ನಡವನ್ನು ತನ್ನ ಒಂದು ದೊಡ್ಡ ಸ್ಥಾನಕ್ಕೆ ಏರಿಸಬೇಕಾಗಿದ್ದು. ಅಲ್ಲೂ ಸಭಾಪತಿ ಇದ್ದಾಗ ಅವ್ರ ಕೈಯಲ್ಲೇ ಎಲ್ಲ ಇತ್ತು, ಆವಾಗಲೂ ಏನೂ ಮಾಡಲಿಲ್ಲ. ಈಗ ಮುಂದೆ ಏನು ಮಾಡ್ತಾರೋ ಭಗವಂತನಿಗೆ ಗೊತ್ತು. ಮತ್ತು ಮಲ್ಟಿ ಸ್ಪೆಷಲಿಸ್ಟ್ ಹಾಸ್ಪಿಟಲ್ ಕಾರವಾರದಲ್ಲಿ ಮೆಡಿಕಲ್ ಕಾಲೇಜ್ ಇದೆ. ನಾವು ಮೊನ್ನೆ ನಮ್ಮ ಫ್ರೆಂಡಿಗೆ ಅಡ್ಮಿಟ್ ಮಾಡಿದಾಗ ನಾವು ನೋಡಿದ್ದೇವೆ, ಎಲ್ಲ ಬೆಡ್ಡದಲ್ಲಿ ಜಿರ್ಲೆ. ಇದು ಯಾವ ನ್ಯಾಯನೋ ಭಗವಂತನಿಗೆ ಗೊತ್ತು.
ಡಾಕ್ಟರ್ಸ್ ಎಲ್ಲ ಬರ್ತಾರೆ ಹಾಸ್ಪಿಟಲಲ್ಲಿ? ಇಲ್ಲಿ
ಡಾಕ್ಟರ್ಸ್ ಇದ್ದಾರೆ, ಡಾಕ್ಟರ್ಸ್ ತುಂಬ ಚಲೋ ಡಾಕ್ಟರ್ಸ್ ಇದ್ದಾರೆ, ಆದರೆ ಇದಿಲ್ಲ, ಫೆಸಿಲಿಟಿ ಇಲ್ಲ, ಫೆಸಿಲಿಟಿ ಇಲ್ಲ, ಯಾವುದೇ ಮೆಡಿಕಲ್ ಫೆಸಿಲಿಟಿ ಇಲ್ಲ.
ಫೆಸಿಲಿಟಿ ಇಲ್ಲ.
ಮಷಿನರಿ ಇದೆ, ಮಷಿನರಿ ಇದ್ದರೆ ಅಲ್ಲಿ ಏನೂ ಇಲ್ಲ, ಪ್ರೈವೇಟ್ದಲ್ಲಿ ಹೋಗ್ಕೊಂಡು ಮಾಡ್ಕೊಂಡು ಅಲ್ಲಿ ಹೋಗಬೇಕು. ಇಂಥ ಪರಿಸ್ಥಿತಿ ಆಗಿದೆ ಕಾರವಾರದ್ದು.
ಸರ್, ಮತ್ತೆ ಜಾಬ್ ಬೇಕು ಅಂದ್ರೆ ಎಲ್ಲ ಗೋವಾ ಹೋಗ್ತಾರೆ, ಬೆಂಗಳೂರಿಗೆ ಹೋಗ್ತಾರೆ.
ಸರ್, ಈಗ ಏನಾಗಿದೆ ಅಂದರೆ ಜಾಬ್ ಅಂದರೆ ಇಲ್ಲಿ ನೋಡಿ, ಕಾರವಾರದಲ್ಲೇ NPC ಕಾರವಾರದಲ್ಲೇ ಇದೆ, ಸಿ ಬರ್ಡು ಕಾರವಾರದಲ್ಲೇ ಇದೆ.
ಕೊಂಕಣರಲ್ಲಿ ಕಾರವಾರದಲ್ಲೇ ಇದೆ. ಆದರೆ ಸೀಬರ್ಡ್ದಲ್ಲಿ ಮತ್ತು NPCಯಲ್ಲಿ ಎಲ್ಲ ಕೇರಳಿಯನ್ಸು ಮತ್ತು ತಮಿಳ್ನಾಡುದವರಿದ್ದಾರೆ. NPCಯಲ್ಲಿ ಸೀಬರ್ಡ್ದಲ್ಲಿ ನೋಡಿದರೆ ಎಲ್ಲ ಬಿಹಾರಿ ಅವರೇ. ಇಲ್ಲಿನವರಿಗೆ ಲೋಕಲ್ ಜನರಿಗೆ ಏನೂ ಜಾಬ್ ಕೊಡ್ತಾ ಇಲ್ಲ ಅವರು. ಇಲ್ಲಿ ITI ಅಂತ ಹೇಳ್ತಾರೆ, ITIನೂ ಇದೆ ಇಲ್ಲಿ, ತುಂಬ ಕಾಲೇಜ್ ಇದ್ದಾವೆ ITI college. Total ಡಿಸ್ಟ್ರಿಕ್ಟದಲ್ಲಿ ಒಂದು 25 ಕಾಲೇಜ್ ಇದ್ದಾವೆ ITI, diploma college ಇದೆ. ಅದು ಇಲ್ಲಿನ ಹುಡುಗರಿಗೆ ಅವರು ಸೆಲೆಕ್ಟ್ ಮಾಡೋದಿಲ್ಲ. ಅವರು ಅಲ್ಲಿಂದೇ ಅವ್ರದ್ದೇ ರಿಲೇಷನ್ನು, ಯಾರು ಬಂದಾರ ಕಮಾಂಡರ್ ಅವ್ರದ್ದೇ ಊರಿನವರಿಗೆ ತಂದುಕೊಂಡು ಸೆಲೆಕ್ಟ್ ಮಾಡ್ಕೊಳ್ತಾರೆ. ಇಲ್ಲಿನವರಿಗೆ ಯಾರಿಗೂ ಆಪರ್ಚುನಿಟಿ ಕೊಡೋದಿಲ್ಲ ಅವರು.
ಅಲ್ಲ, ಇದ್ರ ಬಗ್ಗೆ ಏನಾದ್ರು ಕಂಪ್ಲೇಂಟ್ ರೈಸ್ ಮಾಡಿದ್ರೆ ಹತ್ರ ಆಗಲಿ
ಹೌದು, ಮಾಡಿದ್ದೇವೆ, ತುಂಬ ಸಲ ಮಾಡಿದ್ದೇವೆ, ಏನು ಪ್ರಯೋಜನ ಇಲ್ಲ.
ಏನು ಪ್ರಯೋಜನ ಆಗಲಿಲ್ಲ. ಅಲ್ಲ, MP ಅವರಿದ್ರು ಇದಕ್ಕೂ ಮುಂಚೆ 6 ಬಾರಿ MP ಆಗಿದ್ದರು ಅನಂತಕುಮಾರ್ ಹೆಗಡೆ ಅವರು.
ಅನಂತಪುರ ಹೆಗಡೆಯವರು ಅವರಂತೂ ಸಿಗುವುದೇ ಇಲ್ಲ.
ಹಾಂ,
ಅವ್ರು ಬರೇ, ನಾ ಅದೇ ಹೇಳ್ತಾ ಇದ್ದೀನಲ್ಲ, ಬರೀ ಅವರು ಇಲೆಕ್ಷನ್ ಸ್ಟಾರ್ಟ್ ಆಯಿತು ಬರ್ತಾರೆ ಅವರು, ಇಲ್ಲದೇ ಇದ್ರೆ ಏನೂ ಇಲ್ಲ. ಇಂಥ ಪರಿಸ್ಥಿತಿ ಇದೆ ಕಾರವಾರದಲ್ಲಿ. ಈಗ ಅದಕ್ಕೆ ಇಲ್ಲಿ ಗ್ರೌಂಡ್ ಮಾಡ್ತಾರಂತ ಹೇಳ್ತಾರೆ. ಈಗ ನೋಡಿ, ಗ್ರೌಂಡ್ ಮಾಡಲಿಕ್ಕೆ ಹಣ ಸ್ಯಾಂಕ್ಷನ್ ಮಾಡಿದ್ದಾರೆ, ಇದು ಮಾಡಿದ್ದಾರೆ ಅಂತ, ಅದು ಏನೂ ಇಲ್ಲ. ಅದು ಅಷ್ಟಕ್ಕಷ್ಟೇ ಮುಗೀತು ಹಣ. ಅವರ ಆಶ್ವಾಸನೆ ಕೊಡೋದಷ್ಟೇ, ಮತ್ತೇನಿಲ್ಲ.
ಎಲ್ಲ ಬರೀ ಆಶ್ವಾಸನೆ ಕೊಡ್ತಾರೆ. ಸರ್, ಹಾಸ್ಪಿಟಲ್ ಬಗ್ಗೆ ಹೇಳ್ತಾ ಇದ್ರಿ ಆಗಲೇ. ಹಾಂ, ಎಕ್ವಿಪ್ಮೆಂಟ್ ಇದೆ, ಬಟ್ ಡಾಕ್ಟರ್ಸ್ ವ್ಯವಸ್ಥೆ ಕರೆಕ್ಟಾಗಿಲ್ಲ, ಅದು ಮ್ಯಾನೇಜ್ಮೆಂಟ್ ಮಾಡೋದು ಕರೆಕ್ಟಾಗಿಲ್ಲ ಅಂತ ಹೇಳ್ತಾ ಇದ್ರಿ.
ಇಲ್ಲ ಇಲ್ಲ, ಯಾಕಂದರೆ ಅಲ್ಲಿ ಏನಿದೆ, ಎಲ್ಲ ಮಷಿನರಿ ಇದೆ, ಟೆಕ್ನಿಷಿಯನ್ ಪರ್ಫೆಕ್ಟು ಆಪ್ರೇಟಿಂಗ್ ಟೆಕ್ನಿಷಿಯನ್ ಇಲ್ಲ. ಮತ್ತು ಇವರು ಪ್ರೈವೇಟ್ದವರು ಅದನ್ನು ಇದು ಮಾಡ್ತಾ ಇಲ್ಲ, ಆಪ್ರೇಟಿಂಗ್ ಮಾಡಲಿಕ್ಕೆ ಕೊಡೋದಿಲ್ಲ ಅವರಿಗೆ. ಯಾಕಂದರೆ ಅವ್ರ ಹತ್ರ ಕಸ್ಟಮರ್ ಬರೋದಿಲ್ಲಲ್ಲ. ಅದು ಮಾಡಿದರೆ ಜನರಿಗೂ ಸ್ವಲ್ಪ ಹೆಲ್ಪ್ ಆಗ್ತಿತ್ತು.
ಅಲ್ಲ, ಅವ್ರು ಆಗ ಮಾಡಿದ್ರೆ ಬಡವರು ಏನು ಮಾಡಬೇಕಾಗುತ್ತೆ, ಮಧ್ಯಮ ವರ್ಗದವ್ರು ಏನು ಮಾಡಬೇಕಾಗುತ್ತೆ?
ಅದೇ ತೊಂದರೆ ಆಗ್ತಾ ಇದೆ ಈಗ. ಈಗ ಈ BPL card holder ಹಾಸ್ಪಿಟಲಲ್ಲಿ ಹೋಗ್ತಾರೆ, ಅವರಿಗಲ್ಲಿ ಬಾಬಾ ಹಾರ್ಟ್ ಸ್ಕ್ಯಾಮಿಂಗ್ ಮಾಡುವ ಏನಾದರೂ ಮಾಡುವ ಅಂದರೆ ಅವರು ಅಲ್ಲಿ ಏನೂ ಇಲ್ಲ, ಮಷಿನರಿ ಕೊಡ್ತಾ ಇಲ್ಲ. ಹೊರಗಡೆ ಹೋಗ್ಕೊಂಡು ಅವ್ರು ಟ್ರೀಟ್ಮೆಂಟ್ ಮಾಡ್ಕೊಂಡು ಅಲ್ಲಿ ಬರಬೇಕು, ಮಷಿನರಿ ಇದು ಮಾಡಿಕೊಂಡು. ಇಂಥ ಪರಿಸ್ಥಿತಿ ಆಗಿದೆ.
ಸರ್, ಈಗ MP election ಮಧ್ಯೆ ಇದೆ, ವೋಟ್ ಮಾಡೋ ಜನರ ಒಂದು ಪಕ್ಷನ ವೋಟ್ ಮಾಡಬೇಕು, ಇಲ್ಲ ವ್ಯಕ್ತಿನ ವೋಟ್ ಮಾಡಬೇಕು, ಇಲ್ಲ ಡೆವಲಪ್ಮೆಂಟ್ ನೋಡಿ ವೋಟ್ ಮಾಡಬೇಕು?
ಈಗ ನಮ್ದು ಏನಾಗಿದೆ, ನಾವು ಈಗ ವ್ಯಕ್ತಿ ಅಂದರೆ ನಾವು ಮೋದಿ ಅಂತ ನೋಡಿಕೊಂಡೆ ಓಟ್ ಹಾಕೋದು ಬಿನ ಈ ಜನರನ್ನು ನೋಡಿಕೊಂಡು ಓಟ್ ಹಾಕೋದಿಲ್ಲ.
ಸರ್, ಈ ಸರಿ ಲೋಕಸಭೆ ಎಲೆಕ್ಷನಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ?
ಕಾಂಗ್ರೆಸ್ ಪಕ್ಷ ಗೆದ್ದರೆ ಒಳ್ಳೇದಾಗ್ತದೆ.
ಯಾಕೆ?
ಕಾಂಗ್ರೆಸ್ ಪಕ್ಷ ಬಡವರ ಪಕ್ಷ, ಸಾಮಾನ್ಯದ ವರ್ಗದ ಪಕ್ಷ. BJP ಪಕ್ಷ ಅಂದರೆ ಶ್ರೀಮಂತರ ಪಕ್ಷ, ಕಾರ್ಪೊರೇಟರ್ ಪಕ್ಷ. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಲಬೇಕು.
ಅಲ್ಲ, ಕಾಂಗ್ರೆಸ್ ಪಕ್ಷನ ಯಾಕೆ ಗೆಲ್ಲಬೇಕು ಅಂತ?
ಬಡವರಿಗಾಗಿ, ಮಧ್ಯವರ್ಗರು ಎಲ್ಲ ದೇಶಕ್ಕಾಗಿ ಒಳ್ಳೇದಾಗ್ತೈತಿ. 60 ವರ್ಷದಿಂದ ನಮ್ಮ ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ಹೋದಾಗ ನಮ್ಮ ದೇಶ ಏನೂ ಇಲ್ಲಾಗಿತ್ತು. ಅದು ಸ್ವಲ್ಪ ಸ್ವಲ್ಪ ಕೂಡಿಕರಣ ಮಾಡಿ ನೆಹರು ಅವರಿಂದ, ಇಂದಿರಾ ಗಾಂಧಿ ಎಲ್ಲರೂ, ಸರ್ದಾರ್ ವಲ್ಲಭಾಯ್ ಪಟೇಲ್ ಎಲ್ಲರೂ ಸೇರಿ ಒಟ್ಟಾಗಿ ಇಷ್ಟು ಇಲ್ಲಿ ತನಕ ತಂದರು. ತಂದು ಎಲ್ಲ ಸಂಸ್ಥೆ, ಸರ್ಕಾರಿ ಸಂಸ್ಥೆ ಮಾಡಿದ್ರು. ಅದು ಸರ್ಕಾರಿ ಸಂಸ್ಥೆಯನ್ನು ಈ BJP ಸರ್ಕಾರ 10 ವರ್ಷದಲ್ಲಿ ಎಲ್ಲ ಮಾಡ್ತಾ ಬಂತು. ಅವ್ರು ರೆಡಿ ಏನೂ ಮಾಡಲಿಲ್ಲ ಸರ್ಕಾರಕ್ಕಾಗಿ, ಎಲ್ಲ ಖಾಸಗೀಕರಣನೇ ಮಾಡ್ತಾ ಬರ್ತಾ ಉಂಟು. ಅದಕ್ಕಾಗಿ ಕಾಂಗ್ರೆಸ್ ಪಕ್ಷ ಬರಬೇಕು.
ಸರ್, ಕೆಲವೊಂದಿಷ್ಟು ಜನ ಈ ಗ್ಯಾರಂಟಿಗಳನ್ನ ಬಿಟ್ಟಿ ಭಾಗ್ಯ ಅಂತಾರೆ, ಇದು ಕೊಟ್ಟರೆ ನಮ್ಗೆ ಲಾಸ್ ಆಗುತ್ತೆ, ವೇಸ್ಟ್ ಆಗುತ್ತೆ ಎಲ್ಲ ಅಂತ ಹೇಳ್ತಾರೆ, ಅದಕ್ಕೆ ಏನು ಹೇಳ್ತೀರಾ?
ಅದು ಬಿಟ್ಟಿ ಭಾಗ ಹೇಳೋರು ಅವ್ರ ಹತ್ರ ಕೋಟಿಗಟ್ಟಲೆ ದುಡ್ಡು ಇರ್ತದೆ. ಅದೇ ಬಡವರಿಗೆ ಅದು ಏನು 2000 ರೂಪಾಯಿ ಆ ಕರೆಂಟ್ ಬಿಲ್ಲಿಂದು ಅದು ಮಹತ್ವ ಬಡವರಿಗೆ ಗೊತ್ತುಂಟು. ಈ ಸಾಮಾನ್ಯ ನಮ್ಮದೇ ಮನೆ ಪಕ್ಕಕ್ಕೆ ಒಬ್ರು ಬಡವರು, ಅವರಿಗೆ ತಿನ್ಲಿಕ್ಕೆ ಅನ್ನ ಇರೋದಿಲ್ಲ. ಒಂದು ಅಜ್ಜಿ ಆ 2000ರಿಂದ ಇಡೀ ಜೀವನ ನಡೆಸ್ತಾ ಉಂಟು. ಅದು ಬಡವರಿಗೆ ಗೊತ್ತುಂಟು ಅದು 2000 ರೂಪಾಯಿ ಭಾಗ್ಯ ಏನು ಹೇಳಿ.
ಸರಿ ಸರಿ, ಅಂಜಲಿ ನಿಂಬಾಳ್ಕರ್ ನಿಂತ್ಕೊಂಡಿದ್ದಾರೆ ಕಾಂಗ್ರೆಸ್ ಕಡೆಯಿಂದ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಒಳ್ಳೆ candidate, super candidate, educated candidate, doctor, ಅವರಿಗೆಲ್ಲ ಅನುಭವ ಉಂಟು. ಮುದ್ದ ಮೀಸಲ ಅಂಜಲಿ ನಿಂಬಾಳ್ಕರ್ ಅವ್ರು ಗೆಲ್ತಾರೆ.
ರೋಡಲ್ಲಿ ಇದ್ದೀರಾ, ಮಾರ್ಕೆಟ್ ವ್ಯವಸ್ಥೆ ಇಲ್ವಾ ನಿಮಗೆ?
ಉಂಟು, ಅದರಲ್ಲಿ ಜನ ಇದು ಸಾಕಾಗುದಿಲ್ಲ.
ಸಾಲಲ್ಲ, ಸಾಕಾಗೋದಿಲ್ಲ ಎಲ್ಲ.
ಮಾರ್ಕೆಟ್ ಸಾಕಾಗುದಿಲ್ಲ.
ಅಲ್ಲ, ಈ ಬಿಸಿಲ ಕೂತ್ಕೊಂಡಿದ್ದೀರಾ ಇಲ್ಲಿ, ಬಿಸಿಲು ಬರುತ್ತೆ ಸ್ವಲ್ಪ ಹೊತ್ತಿಗೆಲ್ಲಾನು.
ಹಾಂ,
ಹೆಂಗ್ ನಡೀತಿದೆ ವ್ಯಾಪಾರ?
ನಡೀತದೆ.
ಕಾಂಗ್ರೆಸ್ ಕಡೆಯಿಂದ 5 ಗ್ಯಾರಂಟಿಗಳು ಕೊಟ್ಟಿದ್ರು, ಬಸ್ ಫ್ರೀ ಆಗ್ಬೋದು, 2,000 ಅಮೌಂಟ್ ಕೊಡೋದಾಗ್ಬೋದು, ಬರ್ತಾ ಇದೆಯಲ್ಲಾನು?
ಹಾಂ,
ಎಲ್ಲ ಯೂಸ್ ಆಗ್ತಾದೆ ನಿಮಗೆ? ಬೇರೆ ಏನು ಸಮಸ್ಯೆ ಇದೆ ಈ ಭಾಗದಲ್ಲಿ?
ಏನಿಲ್ಲ, ನೀರು ಮತ್ತೇನಿಲ್ಲ.
ಏನಿಲ್ಲ. ಈ MP ಎಲೆಕ್ಷನ್ ಯಾರು ವೋಟ್ ಮಾಡ್ಬೋದು ಅಂತ ಅನ್ಕೊಂತೀರಾ?
ನೋಡಬೇಕು ಈಗ.
ನೋಡಬೇಕು. ಅಲ್ಲ, ಯಾರು ಬಂದ್ರೆ ಒಳ್ಳೇದು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಈ ಭಾಗಕ್ಕೆ?
ಯಾರಾದರೂ ಬಂದರೆ ನಮಗೆ ಇದೆಲ್ಲ ಫಾಯ್ದೆ.
ಹಾಂ ಸರ್, ಈಗ ಲೋಕಸಭೆ ಎಲೆಕ್ಷನ್ ಬರ್ತಾ ಇದೆ, ಯಾರು ಬಂದ್ರೆ ಒಳ್ಳೇದಾಗ್ಬೋದು ಈ ಭಾಗದಲ್ಲಿ?
ಹಾಂ, ಅಂಜಲಿ ನಿಂಬಾಳ್ಕರ್ ಅವ್ರು ಬಂದ್ರೆ ಒಳ್ಳೆಯದಾಗಿದೆ.
ಯಾಕೆ ಯಾಕೆ
ಹಾಂ, ಅವರೆಲ್ಲ ಹೆಣ್ಮಕ್ಳಿಗಾಗಲಿ ಎಲ್ಲದಕ್ಕೂ ಅನುಕೂಲ ಮಾಡ್ಯಾರಲ್ಲ, ಅದಕ್ಕಾಗಿ.
ಅದಕ್ಕಾಗಿ ಅವ್ರು ಬರಬೇಕು.
ಹೌದು.
ನಿಮ್ಮ ಡೆವಲಪ್ಮೆಂಟ್ ಏನು ಮಾಡಬೇಕು ಅಂತ?
ಏನಿಲ್ಲ, ನೀರಿನ ಸರಬರಾಜು ಒಂದು ಮಾಡತ್ತಾರಲ್ಲ, ಅದಕ್ಕೆ 24 ತಾಸು ನೀರಿಂದ ಅದು ಒಂದು ಅನುಕೂಲ ಮಾಡಿದರೆ ಎಲ್ಲ ಅನುಕೂಲ ಮಾಡಿಕೊಟ್ಟಿದ್ದಾರೆ ನಮ್ಗೆ. ಆಮೇಲೆ ಎಲ್ಲ ಆಗಿದೆ. ಅದು ನೀರಿಂದ ಒಂದು ಆಗಬೇಕಾಗಿದೆ.